ನಮಸ್ಕಾರ ರೀ.
ನಮಸ್ಕಾರ.
ನಾವು ಗ್ರೀನ್ ಪ್ಲಾನೆಟ್ ಕಂಪ್ನಿಯಿಂದ ಬಂದೀವಿ ರೀ.
ಹಾಂ.
ಇವತ್ತು ತಾರೀಕು ಹದಿನೇಳು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದು ಐತ್ರಿ.
ಎರಡು. ಹ್ಞೂ ರೀ.
ಹಾಂ ರೀ, ನಿಮಗೆ ಒಂದು ನಾವು ಸ್ಪ್ರೇ ಮಾಡಕ್ಕೆ ಕೊಟ್ಟಿದ್ವಿ, ಗ್ರೋ ಮತ್ತು ನೈಟ್ರೋ ಕಿಂಗ್ ಅಂತ.
ಹೌದು. ಹೌದು.
ನಮ್ಮದು ಸ್ಪ್ರೇ ಕೊಡೋಕ್ಕಿಂತ ಮುಂಚೆ ನಿಮ್ಮದು ಕವಳಿ ಏನೇನಾಗಿತ್ತು, ಯಾವ ಕಂಡೀಷನ್ದಾಗಿತ್ತು ಕವಳಿ?
ಕೆಂಪು ರೋಗ ಇತ್ತು ರೀ. ಎರಡು ಮೂರು ಗೊಬ್ಬರ ಹಾಕಿದ್ರೂ ಎರಡು ಮೂರು ಪಾಚಿ ಇತ್ತು ರೀ.
ಹ್ಞೂ
ಆಮೇಲೆ ಹಾಕಿದ್ರೂ ನಿಮ್ಮದು ಎಣ್ಣೆ ತೊಗೊಂಡು ಹೊಡೆದಿಂದನೇ ಗಡ್ಡೆ ಬಂದು ಇಟ್ಟದ ರೀ, ಮರಿನೂ ಬಂದವ, ಹೈಟನು ಬಂದೈತೆ ರೀ.
ಹ್ಞೂ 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 ಹೈಟ್ ಬಂದದ.
ಹ್ಞೂ ಒಂದೇ ಸ್ಪ್ರೇಗೆ ಈ ಥರ ಆಗ್ಯದ ರೀ.
ಒಂದೇ ಸ್ಪ್ರೇಗೆ ಚೇಂಜ್ ಆಗ್ಯದ ರೀ? ಪೂರ್ತಿ ಬೆಳೆ ಎಲ್ಲ ಚೇಂಜ್ ಆಗ್ಯದ ರೀ.
ಪೂರ್ತಿ ಚೇಂಜ್ ಆಗಿಬಿಟ್ಟದ ರೀ.
ಎಲೆ ಪಲೆ ಅಗಲಾಗ್ಯದಲ್ಲ ರೀ?
ಆಗಲಾಗ್ಯದ ನೋಡಿ.
ನೋಡಮ್ ತೋರಿಸ್ರಿ, ಎಲೆ ಒಂದು ಅಗಲಾಗ್ಯದಲ್ಲ ರೀ?
ನೋಡಿ. ಸರಿ.
ಎಲೆ ಭಾಳ ಅಗಲಾಗ್ಯದಲ್ಲ.
ಹ್ಞೂ.
ಹಾಂ, ಮತ್ತು ಮರಿ ಸಂಖ್ಯೆ ಜಾಸ್ತಿ ಆಗ್ಯದಲ್ಲ ರೀ?
ಮರಿ ಸಂಖ್ಯೆನೂ ಜಾಸ್ತಿ ಆಗ್ಯದ ರೀ.
ಸ್ವಲ್ಪ ನೋಡಮ್, ಗಡ್ಡಿ ಇದು ಮಾಡಿ ತೋರಿಸ್ರಿ, ಪೂರ್ತಿ ಇದು ಮಾಡಿಬಿಡ್ರಿ. ಗಡ್ಡಿ ಒಂದು ಒಂದು ಗಡ್ಡಿ ತೋರಿಸ್ರಿ. ಭಾಳ ಮರಿ ಸಂಖ್ಯೆನೂ ಚಲೋ ಅವ.
ಮರಿ ಸಂಖ್ಯೆನೂ ಜಾಸ್ತಿ ಅದ ರೀ.
ಹಾಂ ಹಾಂ ಬೆಳವಣಿಗೆ ಚಲೋ ಅದ ರೀ ಬೆಳೆದು.
ಬೆಳವಣಿಗೆನೂ ಚಲೋ ಐತೆ ರೀ.
ಮತ್ತು ಒಂದು ಹೊಲ ಎಲ್ಲ.
ಫಸ್ಟ್ ಟೈಮ್ ಏನು ಇದ್ದಿದ್ದಿಲ್ಲ ರೀ. ಯಾ ಮೂರು ಗೊಬ್ಬರ ಹಾಕಿದ್ರೂ ಏನು ತಿರುಗಿದ್ದಿಲ್ಲ. ಬರೀ ನಿಮ್ಮದು ಎಣ್ಣೆ ಹೊಡೆದಿಂದನೇ ಈ ಥರ ತಿರುಗ್ಯದ ನಮಗೆ.
ಹಾಂ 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 ನಿಮ್ಮ ಪರಿಚಯ ಹೇಳ್ರಿ.
ಪರಿಚಯ ಮಲ್ಲಯ್ಯ ಸ್ವಾಮಿ ರೀ, ಕಕ್ಕೇರಿ ಅಂತ, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ.
ಹಾಂ ಹಾಂ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹಾಗೆ.
ನೈನ್ ಡಬಲ್ ಏಟ್ ರೀ zero eight seven nine six eight five ರೀ.
ಹಾಂ, ಈ ಇದು ಕಂಪ್ನಿದು ಇದಾದ್ಮೇಲೆ ಎಲ್ಲ ನಿಮ್ಗೆ ಖುಷಿ ಆಗೈತೆ ರೀ?
ಖುಷಿಯಾಗಿ ಅನ್ಸಿದ ರೀ.
ಹಾಂ, ಬೇರೆಯವ್ರು ಬೆಳೆಸಿದ್ರು ಚಲೋ ಆತೈತೆ ಅನ್ಸ್.
ಹ್ಞೂ ರೀ. ಚಲೋ ಹಾಂ ಅನಿಸ್ತದ ರೀ.
ಹಾಂ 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 ಒಂದೇ ಸ್ಪ್ರೇದಾಗೆ ಚೇಂಜ್ ಆಗ್ಯದಲ್ಲ ರೀ?
ಒಂದೇ ಸ್ಪ್ರೇಗೆ ಈ ಥರ ಅನ್ಸಿದ ನನಗೆ. ಚೇಂಜ್ ಆಗ್ಯದ ರೀ.
ಹಾಂ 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 ಅದಕ್ಕೆ ಕೇಳಿದ್ರೆ ಇಡೀ ಬೆಳೆ ಎಲ್ಲ ಇದು ಗದ್ದಿದೆಲ್ಲ ಚೇ ಒಂದೇ ಥರ ಅದಲ್ಲ ರೀ?
ಒಂದೇ ಥರನೇ ಅದ ರೀ, ನೋಡ್ಕೊರಿ ಅದು.
ಹಾಂ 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 ಬೆಳವಣಿಗೆ ಎಲ್ಲ ಒಂದೇ ಥರ ಅದ ರೀ.
ಹ್ಞೂ.
ಹ್ಞೂ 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 ಸರಿ ಸರಿ ಸರಿ, thanks ರೀ. ಹಿಂಗೆ ನೀವು ಬಳಸ್ರಿ, ಒಳ್ಳೆ ಇಳುವರಿ ತೊಗೋರಿ, ಭೂಮಿ ತಾಯಿ ಉಳಿಸ್ರಿ.
ಆಯ್ತು ಸರ್.
ಮತ್ತು ಆದಷ್ಟು ಕೀಟನಾಶಕಗಳು, ರೋಗ ಏನು ರಾಸಾಯನಿಕ ಬಳಸೋದನ್ನು ಕಮ್ಮಿ ಮಾಡಿರಿ.
ಆಯ್ತು ಸರ್.
ಈ ನಮ್ಮ ಗ್ರೀನ್ ಪ್ಲಾನೆಟ್ ಕಂಪ್ನಿದು ಒಳ್ಳೆ ಪ್ರಾಡಕ್ಟ್ ಅದ, ನೀವು ಬಳಸ್ರಿ, ಬಳ ನಾಲ್ಕು ಜನ್ರಿಗೂ ತಿಳಿಸ್ರಿ.
ಆಯ್ತು ಸರ್.
ಸರಿ.